ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Girija Aradhya. Welcome to my channel. ಈ ದಿನ ನಾನು ನಿಮಗೆ ಒಂದು ಉಪಯುಕ್ತವಾದ ಒಂದು ಟಿಪ್ಸನ್ನು ಹೇಳಬೇಕು ಅಂದ್ಕೊಂಡಿದ್ದೀನಿ. ಅದೇನೆಂದರೆ, ನಾವು ದಿನನಿತ್ಯ ಅಡುಗೆ ಮನೆ ಕೆಲಸವನ್ನು ಹೇಗೆ ಈಸಿ ಮಾಡ್ಕೊಳ್ಬೇಕು, ಅಂದರೆ ಮನೆಯನ್ನು ಹೇಗೆ ಕ್ಲೀನಾಗಿ ಇಟ್ಕೊಳ್ಬೇಕು ಎಂಬುದನ್ನು ತಿಳಿಯೋಣ ಬನ್ನಿ. tips 1 ಈಗ ನೋಡೋಣ ಸ್ನೇಹಿತರೆ. ನಾವು ತರಕಾರಿಗಳನ್ನು ಅಥವಾ ಸೊಪ್ಪುಗಳನ್ನು ಕಟ್ ಮಾಡೇ ಕಟ್ ಮಾಡ್ತೀವಿ. ಅದು ಕಟ್ ಮಾಡೋಕ್ಕೂ ಮುಂಚೆ ಈ ಥರ ಪ್ಲೇಟ್ ಅಥವಾ ಪೇಪರನ್ನು ಕೆಳಗೆ ಇಟ್ಟುಕೊಂಡು ಹಿಂಗೆ ಮಾಡಿಕೊಂಡ್ರೆ ನಮ್ಗೆ ಈಸಿ ಆಗುತ್ತೆ. ನೋಡಿ, ಅದರ ಸಿಪ್ಪೆ ಎಲ್ಲ ಒಂದು ತಟ್ಟೆಯಲ್ಲಿ ಇರುತ್ತೆ ಅಥವಾ ಪೇಪರ್ ಇರುತ್ತೆ. ನಾವು ಡೈರೆಕ್ಟಾಗಿ ಡಸ್ಟ್ಬಿನ್ಗೆ ಹಾಕ್ಬಿಟ್ರೆ ನಮಗೂ ಕೆಲಸ ಈಸಿ ಆಗುತ್ತೆ. ಇದು ಟಿಪ್ 1. ನೆಕ್ಸ್ಟ್ ನೋಡೋಣ ಸ್ನೇಹಿತರೆ, ಟಿಪ್ 2. ಟಿಪ್ 2 ಇದು ನೋಡಿ, ನಾವು ಪಾತ್ರೆಗಳೆಲ್ಲ ಸಿಂಕಲ್ಲಿ ಇರುತ್ತೆ ಅಲ್ವಾ? ನಾವು ಅವಾಗವಾಗ ನಮ್ಗೆ ಯಾವಾಗವಾಗ ಟೈಮ್ ಆಗುತ್ತೋ ಅವಾಗವಾಗಲೇ ನಾವು ಪಾತ್ರೆಗಳನ್ನ ತೊಳ್ಕೊಂಡ್ರೆ ನಮಗೆ ಕೆಲಸನೂ ಈಸಿ ಆಗುತ್ತೆ. ನಮಗೆ ಒಂದು ಸಿಂಕ್ ಪಾತ್ರೆ ಇಡೋ ಬದಲು ಈ ಥರ ಅವಾಗವಾಗ ಹಿಂಗೆ ತೊಳ್ಕೊಂಡ್ರೆ ನಮಗೆ ಈಸಿನೂ ಆಗುತ್ತೆ ಕೆಲಸ, ನಮಗೆ ಬೇಗ ಕೆಲಸನೂ ಮುಗಿಯುತ್ತೆ ಸ್ನೇಹಿತರೆ. ಅದಕ್ಕೆ ಇದು ಅವಾಗವಾಗ ನೀವು ಈ ಥರ ಪಾತ್ರೆ ತೊಳ್ಕೊಂಡ್ರೆ ನಮಗೆ ಉಪಯುಕ್ತವಾಗುತ್ತದೆ. ನೆಕ್ಸ್ಟ್ ಟಿಪ್ 3 ನೋಡಿ, ಪಾತ್ರೆ ತೊಳೆದ ತಕ್ಷಣ ನಾವು ಈ ಥರ ಸಿಂಕನ್ನು ತೊಳ್ಕೊಬಿಟ್ರೆ ನೀಟಾಗಿರುತ್ತೆ ಸಿಂಕು, ಮತ್ತು ಜಿರಳೆಗಳಿಗೆ ಅವಕಾಶ ಇರಲ್ಲ. ನಾವು ಇವಾಗ ರಾತ್ರಿ ಪಾತ್ರೆ ತೊಳೆದ್ಬಿಟ್ಟು ಎಲ್ಲ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಕೆಲಸ ಎಲ್ಲ ಆದಮೇಲೆ ಈ ಥರ ನೀಟಾಗಿ ನೀವು ಸಿಂಕನ್ನು ನೀಟಾಗಿ ಕ್ಲೀನ್ ಮಾಡಿ ಇಟ್ಟರೆ ನಮಗೂ ನೀಟಾಗಿರುತ್ತೆ, ಮತ್ತು ಬ್ಯಾಕ್ಟೀರಿಯಾಗಳಿಂದ ಮುಕ್ತವಾಗಿರುತ್ತದೆ ಮತ್ತು ಹೆಚ್ಚಾಗಿ ಜಿರಳೆಗಳಿಂದ ಮುಕ್ತವಾಗಿರುತ್ತದೆ ಸ್ನೇಹಿತರೆ. ಈ ರೀತಿ ಟಿಪ್ಪನ್ನು ಫಾಲೋ ಮಾಡಿ. ನೆಕ್ಸ್ಟ್ ಟಿಪ್ ನೋಡೋಣ ಸ್ನೇಹಿತರೆ. ನಾವು ಪಾತ್ರೆಯನ್ನು ತೊಳೆದ ನಂತರ ಈ ಥರ ನೀರು ಸೋರುತ್ತಲ್ಲ, ಈ ಥರ ಬುಟ್ಟಿಗೆ ಹಾಕ್ಬಿಟ್ರೆ ಪಾತ್ರೆಗಳಲ್ಲಿ ಇರುವ ನೀರೆಲ್ಲ ಕೆಳಗೆ ಬೀಳುತ್ತದೆ. ಮತ್ತು ನೆಕ್ಸ್ಟ್ ನಾವು ಒಂದು ಬಟ್ಟೆ ತೊಗೊಂಡು ಎಲ್ಲ ನೀಟಾಗಿ ಒರೆಸ್ಬಿಟ್ಟು ಪಾತ್ರೆಗಳನ್ನ ನಾವು ಎಲ್ಲೆಲ್ಲಿ ಜೋಡಿಸ್ಬೇಕು ಆ ಥರ ನಾವು ಜೋಡಿಸ್ಕೊಬಿಟ್ರೆ ಪಾತ್ರೆಗಳು ನೀಟಾಗಿರುತ್ತದೆ. ಮತ್ತು ಪಾತ್ರೆಯನ್ನು ಒಂದು ಬಟ್ಟೆಯಿಂದ ನೀಟಾಗಿ ಒರೆಸಿ ಅದನ್ನು ಯಾವ್ಯಾವ ಪ್ಲೇಸ್ಗೆ ನೋಡಿ ಈ ಥರ ನೀಟಾಗಿ ನೀವು ಜೋಡಿಸ್ಕೊಬಿಟ್ರೆ ಪಾತ್ರೆಗಳನ್ನ, ಆಮೇಲೆ ಅದು ನೀಟಾಗಿ ಇರುತ್ತದೆ ಮತ್ತು ನೀರಿನಿಂದ ಅದು ಒಣಗಿರುತ್ತದೆ, ನಮಗೆ ಯಾವ ತೊಂದರೆನೂ ಆಗುವುದಿಲ್ಲ. ಮತ್ತು ನಮಗೆ ಬೆಳಗ್ಗೆ ಎದ್ದ ತಕ್ಷಣ ನಮಗೆ ಯಾವುದು ಕೈಗೆ ಬೇಕೋ ಅದು ತಕ್ಷಣ ನಮಗೆ ಸಿಗುತ್ತದೆ. ಬೆಳಗ್ಗೆ ಅರ್ಜೆಂಟಲ್ಲಿರ್ತೀವಿ, ತಿಂಡಿ ಮಾಡೋ ಟೈಮಲ್ಲಿರ್ತೀವಿ, ಮಕ್ಕಳನ್ನ ಕಳ್ಸೋ ಸ್ಕೂಲ್ ಕಳ್ಸೋ ರೀತಿಲಿರ್ತೀವಿ. ಈ ಥರ ನಾವು ಹಿಂಗೆ ಡಿವೈಡ್ ಮಾಡಿಕೊಂಡು ಯಾವ ಪ್ಲೇಸಲ್ಲಿ ಪಾತ್ರೆಗಳನ್ನ ಇಟ್ಬಿಟ್ರೆ ನಮಗೆ ಬೇಗ ಕೆಲಸ ಈಸಿ ಆಗುತ್ತದೆ ಸ್ನೇಹಿತರೆ. ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ನಾವು ರಾತ್ರಿ ಊಟ ಆಗಿ ನಮ್ಮದು ಅಡುಗೆ ಮನೆ ಕೆಲಸ ಎಲ್ಲ ಮುಗಿದು ಪಾತ್ರೆ ಎಲ್ಲ ತೊಳೆದ ನಂತರ ಈ ಥರ ಗ್ಯಾಸ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಬಿಟ್ರೆ ನಮಗೆ ಕೆಲಸ ಬೆಳಗ್ಗೆ ಎದ್ದ ತಕ್ಷಣ ನಮಗೆ ಫ್ರೆಶ್ಶಾಗಿ ಬಂದು ಅಡುಗೆ ಮನೆಗೆ ತಕ್ಷಣ ನೋಡಿದ ತಕ್ಷಣ ನಮಗೆ ಖುಷಿಯಾಗುತ್ತದೆ. ನಮ್ಮ ಕೆಲಸ ಮಾಡೋಕ್ಕೂ ನಮಗೆ ಮೂಡ್ ಬರುತ್ತದೆ. ಅದಕ್ಕೆ ಹೇಳಿದ್ದು, ರಾತ್ರಿ ಮಲಿಕೊಳ್ಳೋಕ್ಕೂ ಮುಂಚೆ ಈ ಥರ ನಾವು ಕೆಲಸಗಳನ್ನ ಮಾಡಿಕೊಂಡ್ರೆ ನಮ್ಗೆ ಈಸಿ ಆಗುತ್ತದೆ ಸ್ನೇಹಿತರೆ. ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ನಾವು ಗ್ಯಾಸ್ ಒರೆಸಿರೋ ಬಟ್ಟೆ ಮತ್ತು ಈ ಥರ ಸ್ಲ್ಯಾಬ್ ಒರೆಸಿರ್ತೀವಲ್ಲ ಬಟ್ಟೆಗಳು, ಈ ಥರ ಸ್ಲ್ಯಾಬ್ ಮತ್ತು ಗ್ಯಾಸ್ನೆಲ್ಲ ತೊಳೆದ ಅಂದರೆ ಅಡುಗೆ ಮನೆಯಲ್ಲಿ ನಾವು ಏನೇನು ಯೂಸ್ ಮಾಡ್ತೀವೋ ಬಟ್ಟೆಗಳನ್ನೆಲ್ಲ ನಾವು ನೀಟಾಗಿ ಅದನ್ನು ತೊಳೆದು ರಾತ್ರಿಯೇ ನೀಟಾಗೆಲ್ಲ ಒರೆಸಾದ್ಮೇಲೆ ನಾವು ನೀಟಾಗಿ ತೊಳೆದು ಅದನ್ನು ಚೆನ್ನಾಗಿ ತೊಳೆದು ವಾಶ್ ಆದಮೇಲೆ ನಾವು ಅದನ್ನು ಅಲ್ಲೇ ಒಣಗೋಕ್ಬಿಟ್ರೆ ಬೆಳಗ್ಗೆ ಎದ್ದ ತಕ್ಷಣ ನಮಗೆ ಕೆಲಸನೂ ಈಸಿ ಆಗುತ್ತೆ ಸ್ನೇಹಿತರೆ. ಇದೊಂದು ಟಿಪ್ ಫಾಲೋ ಮಾಡಿ ಸ್ನೇಹಿತರೆ, ಸೂಪರಾಗಿರುತ್ತೆ ಕೆಲಸ, ಬೇಗ ಬೇಗ ಈಸಿ ಆಗುತ್ತೆ ನಿಮಗೆ. ನೋಡಿ, ಈ ರೀತಿ ಡ್ರೈ ಆಗಿ ಬಟ್ಟೆನ ಒಣಗಿಸಿ ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ನಮಗೂ ಕೆಲಸ ಈಸಿ ಆಗುತ್ತದೆ. ನೆಕ್ಸ್ಟ್ ಟಿಪ್ ನೋಡೋಣ ಸ್ನೇಹಿತರೆ. ನಾವಿವಾಗ ಮಾರ್ಕೆಟಿಂದ ಹಣ್ಣುಗಳು, ತರಕಾರಿಗಳು ಏನೇ ಆದರೂ ನಾವು ತಂದ್ರೂ ಒಂದು ಕಡೆ ಇಡಬೇಡಿ. ನೀವು ಬಂದ ತಕ್ಷಣ ಒಂದು ಸ್ವಲ್ಪ ಬಂದ ತಕ್ಷಣವೇ ಅದನ್ನು ಡಿವೈಡ್ ಮಾಡಿ ಇಟ್ಬಿಡಿ. ನೀವು ಎಲ್ಲಿ ಇಡ್ತೀರೋ ಆ ಪ್ಲೇಸಲ್ಲಿ ಅದ್ರ ಜಾಗದಲ್ಲಿ. ಇವಾಗ ಹಣ್ಣುಗಳಿಗೆ ಒಬ್ಬೊಬ್ಬರು ಫ್ರಿಜ್ಜಲ್ಲಿ ಇಡ್ತಾರೆ, ಫ್ರಿಜ್ಜಲ್ಲಾರ ಇಡ್ಬೋದು ಅಥವಾ ಈ ಥರ ಸಪ್ರೇಟ್ ಹೊರಗಡೆನೇ ಇಡ್ಬೋದು. ನಾವು ನೋಡಿ ಇವಾಗ ಹಣ್ಣುಗಳು ಒಂದು ಕಡೆ, ಟೊಮೊಟೊ ಒಂದು ಕಡೆ, ಈರುಳ್ಳಿ ಒಂದು ಕಡೆ, ಈ ಥರ ಡಿವೈಡ್ ಮಾಡಿ ಇಟ್ಕೊಬಿಟ್ರೆ ನಮಗೆ ಕೆಲಸ ಬೇಗ ಈಸಿ ಆಗುತ್ತೆ, ನಮಗೆ ಕೈಗೆ ಬೇಗ ತಕ್ಷಣ ಸಿಗುತ್ತೆ. ನೆಕ್ಸ್ಟ್ ಟಿಪ್ ನೋಡೋಣ ಸ್ನೇಹಿತರೆ. ಇದು ನೋಡಿ, ಡಸ್ಟ್ಬಿನ್ ಬಹಳ ಮುಖ್ಯವಾದ ಇದು ಉಪಯುಕ್ತವಾದ tips ಇದು. ಡಸ್ಟ್ಬಿನ್ನನ್ನು ನಾವು ರಾತ್ರಿ ಈ ಥರ ಕವರ್ ಹಾಕಿ ಅಥವಾ ಗಾರ್ಬೇಜ್ ಕವರೇ ಸಿಗುತ್ತೆ ನಿಮಗೆ, ಯಾವ್ದು ಅನುಕೂಲ ಸಿಗುತ್ತೋ ಅದು ಈ ಥರ ಕವರ್ ಹಾಕಿ ನೀಟಾಗಿ ನಾವು ಈ ಥರ ಇಟ್ಬಿಟ್ರೆ, ಕಸಗಳನ್ನೆಲ್ಲ ಅಲ್ಲಿ ಹಾಕಿದರೆ ನಮಗೆ ಬೆಳಗ್ಗೆ ಎದ್ದ ತಕ್ಷಣ ಕಸ ಗಾಡಿ ಬಂದೇ ಬರುತ್ತೆ. ಅರ್ಜೆಂಟಲ್ಲಿ ಇರ್ತೀವಿ ಬೆಳಗ್ಗೆ, ಇದನ್ನು ತಕ್ಷಣ ಹಿಂಗೆ ಹಿಂಗೆ ಕವರ್ ಸಹಿತ ಹಿಂಗೆ ಎತ್ಕೊಂಡು ಹೋಗಿ ತಕ್ಷಣ ನಾವು ಹಾಕ್ಬಿಡ್ಬೋದು ಕಸಕ್ಕೆ. ಮತ್ತು ಇನ್ನೊಂದಂದರೆ ಡಸ್ಟ್ಬಿನ್ ಯಾವಾಗಲೂ ನಮಗೆ ನೀಟಾಗಿರುತ್ತದೆ, ಮತ್ತು ಏನು ಪ್ರಾಬ್ಲಮ್ ಇರಲ್ಲ, ಜಿರಳೆಗಳದ್ದು ಏನು ಪ್ರಾಬ್ಲಮ್ ಇರಲ್ಲ. ಈ ಥರ ನೀಟಾಗಿ ಕ್ಲೋಸ್ ಮಾಡಿ ಇಟ್ಬಿಟ್ರೆ ನಮಗೆ ಬೆಳಗ್ಗೆ ಎದ್ದ ತಕ್ಷಣ ಕಸ ಹಾಕೋಕ್ಕೆ ಈಸಿ ಆಗುತ್ತದೆ. ಸ್ನೇಹಿತರೆ, ನೋಡಿದ್ರಲ್ಲ ಟಿಪ್ಸನ್ನು. ನಾವು ಈ ರೀತಿ ಫಾಲೋ ಮಾಡೋದ್ರಿಂದ ನಮಗೆ ಅಡುಗೆ ಮನೆ ನೀಟಾಗಿರ್ತದೆ. ರಾತ್ರಿಯೆಲ್ಲ ನೀಟಾಗಿ ಕೆಲಸ ಮಾಡಿ ಮುಗಿಸೋ ನಂತರ ಬೆಳಗ್ಗೆ ಎದ್ದ ತಕ್ಷಣ ನಮಗೆ ಖುಷಿಯಾಗುತ್ತದೆ.
ಈ ವಿಡಿಯೋ ಇಷ್ಟ ಆದಲ್ಲಿ ಸ್ನೇಹಿತರೆ ಲೈಕ್ ಮಾಡಿ.
ಬೆಳಗ್ಗೆ ಟಿಫನ್ ಮಾಡೋಕ್ಕೂ ನಮಗೆ ಖುಷಿಯಾಗುತ್ತದೆ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ channel. Thank you very much ಸ್ನೇಹಿತರೆ. Thank you, ಧನ್ಯವಾದ ಸ್ನೇಹಿತರೆ. ಬಾಯ್.